ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಮಹಾಶಿವರಾತ್ರಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಬೆಳಗ್ಗೆಯಿಂದಲೇ ಭಕ್ತರು ಇಲ್ಲೇ ಅಂತಾರೆ ದೇವರ ದರ್ಶನ ಪಡೆದು ಪುನೀತರಾಗ್ತಿದ್ದಾರೆ. ಇವತ್ತು ಹುಬ್ಬಳ್ಳಿಯ ಒಂದು ರೈಲ್ವೆ ನಿಲ್ದಾಣದ ಪಕ್ಕದಲ್ಲಿರುವಂತಹ ಒಂದು ಈಶ್ವರ ದೇವಸ್ಥಾನದಲ್ಲಿ ನಾನಿದ್ದೀನಿ. ಇದು ಇತಿಹಾಸ ಪ್ರಸಿದ್ಧವಾದಂತಹ ಒಂದು ಈಶ್ವರ ದೇವಸ್ಥಾನ. ಇದು ಅದರಲ್ಲಿ ಅಂತಂದರೆ ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣವಾದಂತಹ ಒಂದು ದೇವಸ್ಥಾನದಲ್ಲಿ ಇವತ್ತು ಬೆಳಗ್ಗೆಯಿಂದಲೇ ಸರತಿ ಸಾಲಿನಲ್ಲಿ ಬಂದು ಭಕ್ತರು ಇವತ್ತು ಅಂದರೆ ಅದರಲ್ಲಿ ಬೆಳಗ್ಗೆಯಿಂದಲೇ ಎದ್ದು ಇಲ್ಲಿ ಅಂತಾರೆ ಒಂದು ಕಡೆ ಅಂತಾರೆ ಉಪವಾಸ, ಆ ಉಪವಾಸದ ನಡುವೆ ಇಲ್ಲಿ ಅಂತಾರೆ ಬಂದು ಭಕ್ತರು ಇಲ್ಲಿ ಅಂತಾರೆ ದೇವರ ದರ್ಶನ ಪಡಿತಾರೆ. ಇನ್ನೊಂದು ಕಡೆ ಅಂತಾರೆ ಇದೇ ಒಂದು ದೇವಸ್ಥಾನದಲ್ಲಿ ಬೆಳಗ್ಗೆಯಿಂದಲೇ ಈಗಾಗಲೇ ಏನು ದೇವಸ್ಥಾನದ ಟ್ರಸ್ಟ್ ಕಮಿಟಿ ಏನಿದೆ ಒಂದು ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿದೆ ಮತ್ತು ಭಕ್ತರಿಗೆ ಇಲ್ಲಿ ಅಂತಾರೆ ಒಂದು ಅಭಿಷೇಕದ ಒಂದು ಕಡೆ ಅಂತಾರೆ ವ್ಯವಸ್ಥೆಯನ್ನು ಸಹ ಇಲ್ಲಿ ಅಂತಾರೆ ಮಾಡಲಾಗ್ತದೆ. ಹಾಲಿನ ಅಭಿಷೇಕ ಇರ್ಬೋದು, ಎಳ್ನೀರ ಅಭಿಷೇಕ ಇರ್ಬೋದು, ರುದ್ರಾಭಿಷೇಕ ಇರ್ಬೋದು, ಈ ರೀತಿಯಾದಂತಹ ಒಂದು ಹಲವು ಅಭಿಷೇಕಗಳಿಗೆ ಇಲ್ಲಿ ಅಂತಂದರೆ ಅನುಕೂಲ ಮಾಡಿಕೊಟ್ಟಿದೆ. ನೇರವಾಗಿ ಇಲ್ಲಿ ಅಂದರೆ ಈಶ್ವರನಿಗೆ ಇಲ್ಲಿ ಒಂದು ಅಭಿಷೇಕ ಮಾಡುವ ಮುಖಾಂತರ ಇಲ್ಲಿ ಅಂತಾರೆ ಭಕ್ತಿಯ ಸಮರ್ಪಣೆಯನ್ನ ಇಲ್ಲಿ ಅಂತಾರೆ ಹುಬ್ಬಳ್ಳಿಯ ಜನರು ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಅಂತಾರೆ ಯಾವ ಒಂದು ಈ ಒಂದು ಇನ್ನು ಈಶ್ವರ ದೇವಸ್ಥಾನದೆ, ಈ ಒಂದು ಈಶ್ವರ ದೇವಸ್ಥಾನ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಇಲ್ಲಿ ಅಂತಂದರೆ ಒಂದು ಚಿತ್ರರಂಗ ಇರ್ಬೋದು ಮತ್ತು ರಂಗಭೂಮಿಗೆ ಇಲ್ಲಿ ಅಂದರೆ ಇದೇ ಒಂದು ನೆಲೆ ಕೊಟ್ಟಂತಹ ಒಂದು ಈಶ್ವರ ದೇವಸ್ಥಾನ. ಇದೇ ಹುಬ್ಬಳ್ಳಿಗೆ ಬಂದಾಗ ಒಂದು ಇದೇ ಒಂದು ಈಶ್ವರ ದೇವಸ್ಥಾನದ ಒಂದು ದರ್ಶನವೂ ಸಹ ಇಲ್ಲಿ ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅವರು ಪಡಿತಾ ಇದ್ರು. ಇನ್ನೊಂದು ಕಡೆ ಅಂತಾರೆ ಹುಬ್ಬಳ್ಳಿಯ ಏನು ಸಿದ್ಧಾರೂಢ ಮಠ ಅಂತ ಹೇಳ್ತೀವಿ, ಆ ಸಿದ್ಧಾರೂಢರು ಸಹ ಇಲ್ಲಿ ಅಂತಾರೆ ಇದೇ ಒಂದು ಈಶ್ವರ ದೇವಸ್ಥಾನದಲ್ಲೇ ಬಂದು ಇಲ್ಲಿ ಅಂದರೆ ತಪಸ್ಸು ಮಾಡಿದ್ರು. ಹೀಗಾಗಿ ಅಂತಾರೆ ಬಹಳಷ್ಟು ಒಂದು ಪ್ರಸಿದ್ಧಿಯನ್ನು ಈ ಒಂದು ಈಶ್ವರ ದೇವಸ್ಥಾನ ಪಡೆದೆ. ಹೀಗಾಗಿ ಈ ಈಶ್ವರ ದೇವರ ದರ್ಶನ ಪಡೆದ್ರೆ ನಮ್ಮ ಇಷ್ಟಾರ್ಥಗಳು ಈಡೇರ್ತವೆ ಅಂತೇಳಿ ಇಲ್ಲಿ ಅಂದರೆ ಭಕ್ತರಲ್ಲಿ ನಂಬಿಕೆ ಇದೆ. ಅದೇ ಒಂದು ಕಾರಣಕ್ಕೆ ಇಲ್ಲಿ ಅಂದರೆ ಭಕ್ತರು ಬೆಳಿಗ್ಗೆ ಅಂದರೆ ಇಲ್ಲಿ ಅಂದರೆ shivaratri ಹಬ್ಬದ ಹಿನ್ನೆಲೆಯಲ್ಲಿ ಭಕ್ತರು ಬಂದು ಇಲ್ಲಿ ಅಂದರೆ ದೇವರ ದರ್ಶನ ಪಡಿತಾ ಇದ್ದಾರೆ. ದೇವರ ದರ್ಶನ ಪಡೆದು ಅಷ್ಟರಲ್ಲಿ ಸಹಿತ ದೇವರ ದರ್ಶನಕ್ಕೆ ಅಷ್ಟರಲ್ಲಿ ಸಹಿತ ಎಲ್ಲ ರೀತಿಯಾದಂತಹ ಒಂದು ಅಭಿಷೇಕಗಳನ್ನು ಇಲ್ಲಿ ಅಂತಾರೆ ಮಾಡಿ ಇಲ್ಲಿಯ ಭಕ್ತಿಯ ಸಮರ್ಪಣೆಯನ್ನು ಮಾಡ್ತಾರೆ. ಈ ಸಂದರ್ಭಕ್ಕೆ ಇಲ್ಲಿರುವಂತಹ ನಾನು ಅರ್ಚಕರು ನಾನು ಮಾತಾಡಿಸ್ತೀನಿ. ಸರ್, ಇವತ್ತು ಒಂದು ಅಭಿಷೇಕಕ್ಕೆ ಯಾವ ರೀತಿ ಸಿದ್ಧತೆ ಮಾಡ್ಕೊಂಡಿದ್ದಾರೆ, ಯಾವ ರೀತಿ ಭಕ್ತರು ಬರ್ತಿದ್ದಾರೆ ತಮ್ಮಲ್ಲೀಗ?
ಸರ್ವಂ ಸರ್ವೇಶ್ವರೇಚ್ಛಯ. shivaratri 8ನೇ ತಾರೀಕಿದೆ ಅಂಥೇಳಿ 5ನೇ ತಾರೀಕಿಂದ ಭಕ್ತಾದಿಗಳಿಗೆ ಯಾವುದೇ ರೀತಿಯಾದಂಥ ಎಲ್ಲಿಯೂ ಕೂಡ ಯಾವುದೇ ದೃಷ್ಟಿಕೋನದಲ್ಲೂ ತೊಂದರೆ ಆಗಬಾರ್ದು ಅಂಥೇಳಿ ಆಡಳಿತ ಮಂಡಳಿ ಇರ್ಬೋದು, ಅರ್ಚಕರು ಇರ್ಬೋದು, ಮತ್ತು ನಮಗೆ ಅನೇಕ ಜನರು ಸಹಾಯ ಮಾಡೋದು ಅಂತ ಇರ್ಬೋದು, ಎಲ್ಲ ರೀತಿಯಲ್ಲೂ ಸಹಿತ ರುದ್ರಾಭಿಷೇಕ ಇರ್ಬೋದು, ಇನ್ನಿತರ ಯಾವುದೇ ಸೇವೆಗಳಿರ್ಬೋದು, ಅವರು ಸಾವಧಾನವಾಗಿ ಅವರಿಗೆ ಸಮಾಧಾನವಾಗಿ ಮಾಡಿಕೊಂಡು ಹೋಗಬೇಕು ಅನ್ನತಕ್ಕಂಥ ಇಚ್ಛಾಶಕ್ತಿಯನ್ನು ಹೊಂದಿ ಒಳ್ಳೆಯ ರೀತಿಯಲ್ಲಿ ಭಕ್ತಾದಿಗಳಿಗೆ ನಾವು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಹಾಗೆ ಬೆಳಗ್ಗೆ 4 ಗಂಟೆಗೆ ಮೂಲ ದೇವರಿಗೆ ಪೂಜೆಯನ್ನು ಮಾಡಿ 5 ಗಂಟೆಯಿಂದ ಭಕ್ತಾದಿಗಳಿಗೆ ಸಾರ್ವತ್ರಿಕವಾಗಿ ಅವರ ಒಂದು ಸ್ವಂತ ತಾವಾಗಿ ತಂದ ಹಾಲುಗಳನ್ನು, ನೀರುಗಳನ್ನು ಇತ್ಯಾದಿಗಳನ್ನು ತಾವೇ ಸ್ವತಃ ತಮ್ಮ ಕೈಯಿಂದೇ ಹಾಕುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. 2019ರವರೆಗೆ ನೇರವಾಗಿ ಮೂಲ ದೇವರಿಗೆ ಅವರು ಸ್ವತಃ ಒಳಗಡೆನೇ ಹೋಗಿ ಅಭಿಷೇಕ ಮಾಡುವಂಥ ವ್ಯವಸ್ಥೆ ಇತ್ತು. ತದನಂತರ ಕೆಲವೊಂದು ಕಾರಣಾಂತರಗಳಿಂದ ಅವನ್ನು ನಾವು ಬಂದ್ ಮಾಡಿ ಈಗ ಇಲ್ಲಿಯೇ ಭಕ್ತಾದಿಗಳಿಗೆ ಹೊರಗೆ ನಾವು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಹಾಗೆ ಇದು ಮಧ್ಯಾಹ್ನ ಒಂದು 2 ಗಂಟೆಯವರೆಗೆ ನಿರಂತರವಾಗಿ ಭಕ್ತಾದಿಗಳಿಂದ ಅವರಿಗೆ ಒಂದು ಅಭಿಷೇಕ ಮಾಡತಕ್ಕಂಥ ಎಲ್ಲ ವ್ಯವಸ್ಥೆಗಳನ್ನು ಕೂಡ ನಾವು ಮಾಡಿದ್ದೇವೆ. ಸಾಯಂಕಾಲದಲ್ಲಿ 3 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೆ ನೇರವಾಗಿ ದರ್ಶನವನ್ನು, ಅದನಂತರ ಯಾಮಪೂಜೆಯನ್ನು ಎಲ್ಲ ಋತ್ವಿಜನಿಂದ ಯಾಮಪೂಜೆಯನ್ನು ಮಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೇವೆ.
Okay, thank you sir. ಇನ್ನು ಈ ಸಂದರ್ಭದಲ್ಲಿ ಇಲ್ಲಿ ಭಕ್ತರಿದ್ದಾರೆ, ಭಕ್ತರನ್ನು ಮಾತಾಡ್ತೀನಿ. ಸರ್, ಬೆಳಗ್ಗೆಯಿಂದ ಯಾವ ರೀತಿಯಾಗಿ ತಾವು ದರ್ಶನ ಪಡಿತಾ ಇದ್ದೀರಿ?
ಆಡಳಿತ ಮಂಡಳಿ.
ಹಾಂ sir.
ಬೆಳಗ್ಗೆ 5 ಗಂಟೆಯಿಂದ ನಮ್ಮ ರುದ್ರಾಭಿಷೇಕ ಮತ್ತು ಪೂಜೆ, ಎಲ್ಲ ಈ ದೇವಸ್ಥಾನದ ಎಲ್ಲ ದೇವತೆಗಳಿಗೆ ಪೂಜೆ ಹಾಗೂ ನಮ್ಮ ಈಶ್ವರನಿಗೆ ಅಭಿಷೇಕವನ್ನು ಮಾಡಿ ಇವತ್ತಿನ ದಿನ ಈ ಕಾರ್ಯಕ್ರಮವನ್ನು ನಾವು ಚಾಲನೆಯನ್ನು ಕೊಟ್ಟಿದ್ದೇವೆ. ಇದು ಅತ್ಯಂತ ಪುರಾತನವಾದ ಈಶ್ವರ ಜಾಗೃತ ಸ್ಥಳ ಅಂತ ಹೇಳಬಹುದು. ನಮ್ಮ ಈಶ್ವರ ದೇವಸ್ಥಾನದ ಹಿರಿಯರಾದ ಎಲೆ ಓಕೋರು ಒಂದೆರಡು ಮಾತಾಡ್ತಾರೆ.
Okay, thank you sir. ಈಗಾಗಲೇ ಅಂತಾರೆ ಬೆಳಗ್ಗೆಯಿಂದಲೇ ಈ ಭಕ್ತರು ಬಂದು ಇಲ್ಲಿ ಅಂತಾರೆ ದರ್ಶನ ಪಡ್ತಾರೆ ಮತ್ತು ಭಕ್ತರಿಗಾಗಿ ನಾವು ಎಲ್ಲ ರೀತಿಯಾದಂತಹ ಒಂದು ವ್ಯವಸ್ಥೆಯನ್ನು ಈಗಾಗಲೇ ಮಾಡಲಾಗ್ತದೆ. ಇದನ್ನೊಂದು ಕಡೆ ಅಂತಾರೆ ಈ ಒಂದು ಈಶ್ವರ ದೇವಸ್ಥಾನ ಒಂದು ಜಾಗೃತವಾದಂತಹ ದೇವಸ್ಥಾನ, ಹೀಗಾಗಿ ಸಾಕಷ್ಟು ಇಲ್ಲಿ ಅಂತಾರೆ ವಿಶೇಷತೆಯನ್ನು ಹೊಂದಿದೆ. ಅದೇ ಒಂದು ಕಾರಣಕ್ಕೆ ಇವತ್ತು ಭಕ್ತ ಸಮೂಹ ಈ ಒಂದು ದೇವಸ್ಥಾನಕ್ಕೆ ಹರಿದು ಬರ್ತಿದೆ. ಕ್ಯಾಮ್ರಾ ಪರ್ಸನ್ ಬಸ್ ಜೊತೆ ಯಲ್ಲಪ್ಪ ಸೊಲರ್ಗೊಪ್ಪ, TV5 Hubballi.